ಜೈ ಶ್ರೀರಾಮ್. ಮತ್ತೊಂದು ಆಘಾತಕಾರಿಯಾದಂಥ ಆ, ವಿಷಯ ನಮ್ಮ ಗಮನಕ್ಕೆ ಬಂದಿದೆ. ಇನ್ನೊಂದು ಹುಡುಗಿಯ ಮೇಲೆ, ನಮ್ಮ ತಂಗಿಯ ರೀತಿಯಲ್ಲಿ ಇರುವಂಥ ಒಂದು ಸ್ವಾತಿ ಶೆಟ್ಟಿ ಅಂತ ಹೇಳುವಂಥ ಹುಡುಗಿಯ ಮೇಲೆ, ಅಲ್ಲ, ಸಾಕ್ಷಿ ಶೆಟ್ಟಿ ಸಾಕ್ಷಿ ಶೆಟ್ಟಿ ಅಂತ ಹೇಳುವಂಥ ಹುಡುಗಿಯ ಮೇಲೆ ಒಬ್ಬ ಲೈಂಗಿಕ ಅತ್ಯಾಚಾರ ಮಾಡಲಿಕ್ಕೆ ಬಸ್ನಲ್ಲಿ ಬರ್ತಾ ಇರುವಾಗ, ಬೆಂಗಳೂರಿಂದ ಬಸ್ನಲ್ಲಿ ಬರ್ತಾ ಇರುವಾಗ ಪ್ರಯತ್ನ ಮಾಡಿದ್ದಾನೆ. ಅಂದರೆ ಈ ಪ್ರಕರಣಗಳು ನಿತ್ಯ ನಿರಂತರ ನಡೆಯುವ ಹಾಗೆ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಸಾಮಾನ್ಯ ಮುಸಲ್ಮಾನರ ಹಾಗೆ ಕಂಡರೂ ಕೂಡ ಒಂದು ರೀತಿಯಲ್ಲಿ ಭಯೋತ್ಪಾದಕರ ರೀತಿಯಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವಂಥ, ಅನಾಚಾರ ಮಾಡುವಂಥ ಪ್ರಕ್ರಿಯೆಗಳು ನಡೀತಾ ಇದೆ. ಅದಕ್ಕೋಸ್ಕರ ನಾನು ಸಾಕ್ಷಿ ಶೆಟ್ಟಿಯ ಮನೆಗೆ ಬಂದಿದ್ದೇನೆ. ಅವಳಿಗೂ ಸ್ವಲ್ಪ ಧೈರ್ಯ ತುಂಬಿದ್ದೇನೆ. ಖುಷಿ ಆಯಿತು ನನಗೆ. ಅವಳು ಒಂದು ಸ್ವಲ್ಪ ಧೈರ್ಯದಲ್ಲಿ ಅದನ್ನು ಎದುರಿಸಿದ್ದಾಳೆ. ಆ, ಎಲ್ಲ ಹೆಣ್ಣು ಮಕ್ಕಳು ಹಾಗೆ ಎದುರಿಸಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ. ಜೊತೆಗೆ ಸರ್ಕಾರ, ಪೊಲೀಸು ಅಧಿಕಾರಿಗಳು ಸರಿಯಾದ ಕ್ರಮವನ್ನು ತಗೊಳ್ಬೇಕು. ಇಲ್ಲಾಂತಂದರೆ ಮತ್ತೆ ಅರಾಜಕತೆ ನಿರ್ಮಾಣ ಮಾಡುವಂಥ ಒಂದು ವಿಷಯ ಆಗುವಂಥ ಸಾಧ್ಯತೆಗಳಿದೆ. ಇದು ದಕ್ಷಿಣ ಕನ್ನಡ ಜಿಲ್ಲೆ. ಎಚ್ಚರಿಕೆಯ ಒಂದು ವಿಷಯವನ್ನು ನಿಮ್ಮ ಹತ್ರ ಆ, ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಆ, ಹಿನ್ ಹಾಂ ಸರ್ಕಾರ ಬಂದ ಮೇಲೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ನಡೀತಾನೆ ಇದೆ. ಮೊನ್ನೆ ಆ, ಇದೇ ರೀತಿ ಮುಂದುವರೆದು ನೇಹಾನ ಹತ್ಯೆ ನಡೆದಿದೆ. ಆ ಫಯಾದ್ ಅಂತ ಹೇಳುವಂಥ ಊರಿನಲ್ಲಿ ಮತ್ತೊಂದು ಪ್ರಕರಣ ನಡೆದಿದೆ, ಲವ್ ಜಿಹಾದಿನ ಪ್ರಕರಣ. ಅದೇ ರೀತಿಯ ಪ್ರಕರಣಗಳನ್ನು ಅವರು ಮುಂದುವರಿಸುವಂಥ ಸಾಧ್ಯತೆಗಳು ಬೇರೆ ಬೇರೆ ಇದೆ. ಈಗ ತಾನೇ ನಾನು ಕೇಳಿದ ಸುದ್ದಿ ಪ್ರಕಾರ ಪೊಳಲಿ ಹತ್ತಿರ ಒಬ್ಬಳು ಹುಡುಗಿಯ ಮೇಲೆ ಒಬ್ಬ ಮುಸಲ್ಮಾನ್ ಮಧ್ಯಾಹ್ನ ಮೂರುವರೆ ಗಂಟೆಗೆ ಅವಳನ್ನು ಹಿಂದಿನಿಂದ ಬಂದು ಅಪ್ಪಿ ಹಿಡಿದು ಗಲಾಟೆ ಮಾಡಿದ್ದಾನೆ. ಈ ರೀತಿಯ ಪ್ರಕರಣ ನಡೀತಾ ಇದೆ ನಡೀತಾ ಇದೆ. ಅದಕ್ಕೋಸ್ಕರ ಸರ್ಕಾರನೂ ಎಚ್ಚೆತ್ತು ಸರಿಯಾದ ಕ್ರಮಗಳನ್ನು ತಗೊಳ್ಬೇಕು. ಮತ್ತು ಹಿಂದೂ ಸಮಾಜದ ಮೇಲೆ ಈ ರೀತಿಯ ದೌರ್ಜನ್ಯಗಳು ನಡೆದರೆ, ನಮ್ಮ ತಾಯಂದಿರ ಮೇಲೆ ನಡೆದರೆ ಇದನ್ನು ಬಲವಾಗಿ ನಾವು ವಿ- ವಿರೋಧಿಸ್ತೇವೆ. ಅದಕ್ಕೋಸ್ಕರ ಎಚ್ಚೆತ್ತು ಸರ್ಕಾರ ಮತ್ತು ಅಧಿಕಾರಿಗಳು ಕ್ರಮ ಕೈಗೊಳ್ಳಬೇಕು ಅಂತ ಒಂದು ವಿನಂತಿ.